ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಪ್ರಾಸಿಕ್ಯೂಷನ್ ತನಿಖೆಯ ಆದೇಶವನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ. ಕಾರವಾರದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ತನಿಖೆಯ ಆದೇಶವನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಯಿತು. ದಾಂಡೇಲಿ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಇತರ ಕಾರ್ಯಕರ್ತರು ಭಾಗವಹಿಸಿದರು. ಕೇಂದ್ರ ಸರ್ಕಾರ ನಡೆಯನ್ನು ವಿರೋಧಿಸಿ ಈ ಪ್ರತಿಭಟನೆ ನಡೆಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದನ್ನು ವಿರೋಧಿಸಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸೋಮವಾರ ಪ್ರತಿಭಟನೆ ನಡೆಸಲಾಯಿತು. ಮಹಿಳಾ ಜಿಲ್ಲಾ ಅಧ್ಯಕ್ಷರು ಮಾತನಾಡಿ, ಕೊರೋನಾ ಸೋಂಕು ಮರಣ ಮೃದಂಗ ಬಾರಿಸಿದ ಸಂದರ್ಭದಲ್ಲಿ ಹಗರಣ ಮಾಡಿದ್ದ ಬಿಜೆಪಿ ಮತ್ತು ಮಕ್ಕಳ ಮೊಟ್ಟೆ ಪ್ರಕರಣದಲ್ಲಿ ಶಶಿಕಲಾ ಜೊಲ್ಲೆ ಮಾಡಿರುವ ಹಗರಣ ಮರೆತಿರುವ ಬಿಜೆಪಿ ಈಗ ಜೆಡಿಎಸ್ ಜೊತೆಗೆ ಮುಡಾ ಹಗರಣದ ನೆಪವೊಡ್ಡಿ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸಲು ಕುತಂತ್ರ ನಡೆಸುತ್ತಿದೆ. ಜನಪರ ಆಡಳಿತ ನೀಡುತ್ತಿರುವ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಕೆಡವಲು ನಡೆಯುತ್ತಿರುವ ಷಡ್ಯಂತ್ರ ನೋಡಿಕೊಂಡು ಸುಮ್ಮನಿರಲು ಸಾಧ್ಯವಿಲ್ಲ. ಈಗ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸುತ್ತಿದ್ದೇವೆ. ಪ್ರಾಸಿಕ್ಯೂಷನ್ ನೀಡಿರುವ ಅನುಮತಿ ಹಿಂಪಡೆಯದಿದ್ದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಎಲ್ಲ ಹಗರಣಗಳನ್ನು ಕಾಂಗ್ರೆಸ್ ಪಕ್ಷ ಜನರ ಮುಂದಿಡಲಿದೆ. ಇದು ಆರಂಭಿಕ ಎಚ್ಚರಿಕೆ ಮಾತ್ರ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಘಟಕದ ಮಹಿಳಾ ಪದಾಧಿಕಾರಿಗಳು ಮತ್ತು ತಾಲೂಕು ಘಟಕದ ಮಹಿಳಾ ಅಧ್ಯಕ್ಷರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈಗಾಗಲೇ ಹಿಂದೆ ಆದಂತ ಬಿಜೆಪಿ ಸರ್ಕಾರದವರಿಗೆ ಎಷ್ಟೆಲ್ಲ ಹಗರಣಗಳನ್ನು ಮಾಡಿದ, ಕೊರೋನಾದಂತ ಮರಣ ಮೃದಂಗವನ್ನ ಬಾರಿಸಿದಂತ ಒಂದು ಇದನ್ನ ಅಂತ ಸರ್ಕಾರ ಇದ್ದಾಗ ಅಷ್ಟೆಲ್ಲ ಹಗರಣಗಳನ್ನು ಮಾಡಿದಾಗಲೂ ಸಹ ಈ ರೀತಿ ರಾಜ್ಯಪಾಲರು ನಿರ್ಣಯ ತಗೊಳ್ಳಿಲ್ಲ. ಮೊಟ್ಟೆ ಮಕ್ಕಳ ಮೇಲೆ ಮೊಟ್ಟೆಗಳನ್ನು ಮಾಡಿದಾಗ ಜೊಲ್ಲೆ ಇದ್ದಾಳಲ್ಲ, ಶಶಿಕಲಾ ಜೊಲ್ಲೆ, ಮೊಟ್ಟೆಗಳ ಮಕ್ಕಳಿಗೆ ಕೊಡುವಂತ ಮೊಟ್ಟೆಗಳಲ್ಲಿ ಹಗರಣ ಆದಾಗ ಇವ್ರು ಮಾಡ್ಲಿಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯ ಅವರು ಖಾಲಿ ಒಂದು ಮೂಡ ಹಗರಣ ಅನ್ಕೊಂಡು ಮೂಡ ಹಗರಣದ ಒಂದು ಇದನ್ನ ಮಾಡಿ ಎತ್ತುಕೊಂಡು ನಮ್ಮ ಸರ್ಕಾರವನ್ನ, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನ ಉರುಳಿಸಲು ಬಿಜೆಪಿ ಹಾಗೂ ಜೆಡಿಎಸ್ ಅವರ ಮೈತ್ರಿ ಸರ್ಕಾರದೊಂದಿಗೆ ಇವತ್ತು ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯ, ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರನ್ನು ಯಾರಿಂದ ಅಲ್ಗಾಡ್ಸಕ್ಕೆ ಶಕ್ತಿ ಇಲ್ಲ. ಯಾಕೆಂದ್ರೆ ಅವರು ಅವ್ರು ನಡ್ಕೊಂಡು ದಾರಿ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಅವರು ಹಗರಣಗಳನ್ನ ವಿಧಾನಸೌಧ ಇದರಲ್ಲಿ ನಮ್ಮಲ್ಲಿ ಅವ್ರು ಏನ್ ಮಾಡಿದ್ವಿ ಅಧಿವೇಶನದಲ್ಲಿ ವಿವರವಾಗಿ ಎಲ್ಲ ಒಂದು ಮೂಡ ಹಗರಣದ ಬಗ್ಗೆ ವಿಚಾರಗಳನ್ನ ಬೆಚ್ಚ ಬಿಚ್ಚಿಟ್ಟಿದ್ದಾರೆ. ಅದರ ಬಗ್ಗೆ ರಾಜ್ಯಪಾಲರಿಗೂ ಸಹ ಅದನ್ನು ಬಿಚ್ಚಿಟ್ಟುಕೊಟ್ಟಿದ್ದಾರೆ. ಯಾವ ತನಿಖಾ ದಳ ಅವರಿಗೆ ಅಪರಾಧಿ ಅಂತ ಕೊಟ್ಟಿದೆ ಇವತ್ತು ಕೇಳಿ ಕೇಳ್ತಾ ಇದ್ದೇವೆ ನಾವು ಫಸ್ಟ್ ಪ್ರಶ್ನೆಯನ್ನ. ಯಾವ ತನಿಖಾ ದಳದವರು ಅವ್ರ ಮೇಲೆ ಆಪಾದನೆಯನ್ನು ಹೊರಿಸಿದ್ದಾರೆ? ಯಾರಾದ್ರೂ ಆಪಾದನೆಯನ್ನು ಕೊಟ್ಟಿದ್ದಾರಾ? ಯಾರಾದ್ರೂ ಅವ್ರ ಬಗ್ಗೆ ಒಂದು ಇದನ್ನ ಕೊಟ್ಟಿದ್ದಾರಾ? ಆದ್ರೆ ರಾಜ್ಯಪಾಲರು ಏಕಾಏಕಿಯಾಗಿ ಈ ರೀತಿಯಾಗಿ ನಮ್ಮ ನಮ್ಮ ಮುಖ್ಯಮಂತ್ರಿ ಮೇಲೆ ಈ ರೀತಿಯಾಗಿ ಕೊಟ್ಟದ್ದು ನಾವೆಲ್ಲ ಮಹಿಳಾ ಪರವಾಗಿ, ಇಡೀ ರಾಜ್ಯದ ಮಹಿಳೆ ಪರವಾಗಿ, ಇಡೀ ಜಿಲ್ಲಾ ಉತ್ತರ ಕನ್ನಡ ಮಹಿಳಾ ಪರವಾಗಿ ನಾವು ಇವತ್ತನ್ನು ಖಂಡಿಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಅನೇಕ ನಾಯಕರು, ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ನಮ್ಮ ದೇಶಪಾಂಡೆಜಿಯವರು, ನಮ್ಮ ಸತೀಶ್ ಎಂ ಎಲ್ ಎಗಳಿರ್ಬೋದು, ಭೀಮಣ್ಣ ನಾಯಕರು ಇರ್ಬೋದು, ಪ್ರತಿಯೊಬ್ಬ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು ಇವತ್ತು ನಮ್ಮ ಈ ಒಂದು ಉತ್ತರ ಕನ್ನಡದ ಕಾರವಾರದಲ್ಲಿ ನಾವು ಇವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಇದು ಸಾಂಕೇತಿಕ ಪ್ರತಿಭಟನೆ ಅಂತ ಹೇಳ್ತಾ ಇದ್ದೇವೆ, ಮುಂದಿನ ಎಚ್ಚರ ಕೊಡ್ತಾ ಇದ್ದೇವೆ. ನಮ್ಮ ಸಿದ್ದರಾಮಯ್ಯಜಿಯವರ ಮಾತಿಗೆ ಬಂದ್ರೆ, ಸಿದ್ದರಾಮಯ್ಯಜಿಯವರನ್ನ ಇಳಿಸುವ ಕುತಂತ್ರವನ್ನ ಮಾಡಿದ್ರೆ ಬಿಜೆಪಿ ಹಾಗೂ ಜೆಡಿಎಸ್ ಸರ್ಕಾರದ ಪ್ರತಿಯೊಂದು ಅವರಲ್ಲಿ ಅವರಲ್ಲಿದ್ದಂತ ಅವರ ಹಗರಣಗಳನ್ನ ಈಗ ಇನ್ನೊಂದು ನಾಲ್ಕು ತಿಂಗಳಲ್ಲಿ ಅವರ ಹಗರಣ ಬಯಲಿಗೆ ಬರ್ತಾ ಇದೆ. ಸುಮ್ಮನೆ ಯಾಕಂದ್ರೆ ಬಿಡ್ಲಿ ಬಿಡ್ಲಿ ನಮ್ಮ ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇದ್ರು, ಯಾವ ಹಗರಣಗಳು ಬೇಡ, ನಮ್ಮ ರಾಜ್ಯ ಶಾಂತಯುತವಾಗಿ ಹೋಗ್ಲಿ, ನಮ್ಮ ದೇಶ ಜನ ಎಲ್ಲ ಒಳ್ಳೇದಾಗಿರ್ಲಿ, ಯಾಕಂದ್ರೆ ಯಾವ ಹಗರಣಗಳಿಗೆ ಕೈ ಹಾಕ್ಲಿಲ್ಲ ಆಗಿದ್ರು ಅವ್ರು ಇಷ್ಟು ದಿವಸ. ಇನ್ನು ಮುಂದೆ ಬರುವಂತ ಇದ್ರಲ್ಲಿ ಎಲ್ಲ ಅವರ ಹಿಂದಿನ ಹಗರಣಗಳ ಬಯಲಿಗೆಳುವಂತ ಒಂದು ಕಾರ್ಯವನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಮಾಡೇ ಮಾಡ್ತದೆ. ಇವತ್ತು ಅವರ ಬೆಂಗಾವಲಾಗಿ ನಮ್ಮ ಡಿ ಸಿ ಎಂ ಆದ ಡಿ ಕೆ ಶಿವಕುಮಾರ್ ಅವರು ಬಂಡೆಯಂತೆ ಒಂದು ಕನಕಪುರದ ಬಂಡೆಯಾಗಿ ಇವತ್ತು ಅವ್ರು ಹಿಂಬದಿಗೆ ನಿಂತಿದ್ದಾರೆ. ಪ್ರತಿಯೊಂದು ಸಹ ಮಿನಿಸ್ಟರ್ ನಿಂತಿದ್ದಾರೆ, ಪ್ರತಿಯೊಂದು ಎಂ ಎಲ್ ಎಗಳು ನೂರ ಮೂವತ್ತೈದು ಎಂ ಎಲ್ ಎಗಳು ಇವತ್ತು ಅವ್ರ ಮುಂದೆ ನಿಂತಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಎಲ್ಲ ಕಾರ್ಯಕರ್ತರು, ಇಡೀ ರಾಜ್ಯದ ಕಾರ್ಯಕರ್ತರು, ನಮ್ಮ ಕೇಂದ್ರದ ಎಲ್ಲ ಲೀಡರ್ಸ್ ಸಹ ಇವತ್ತು ನಮ್ಮ ಸಿದ್ದರಾಮಯ್ಯ ಅವರ ಬೆಂಬಲ ನಿಂತಿದ್ದಾರೆ. ಇಂಥ ಒಂದು ಮುಖ್ಯಮಂತ್ರಿ, ಯಾಕಂದ್ರೆ ಅವ್ರಿಗೆ ಗೊತ್ತು ಬಿಜೆಪಿ ಸರ್ಕಾರದವರಿಗೆ ಮತ್ತೆ ಜೆಡಿಎಸ್ ಯಾಕಂದ್ರೆ ಮುಂದೆ ಬಂದ್ ಮಾಡುವಂತ ಧೈರ್ಯ ಇಲ್ಲ, ಹಿಂದೆ ಬಂದ್ಕೊಂಡು ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ she ಅವರ ಈ ಭದ್ರ ಸರ್ಕಾರವನ್ನ ಉರುಳಿಸಲಿಕ್ಕೆ ಯಾವ ರೀತಿ ಕುತಂತ್ರ ಮಾಡ್ಬೇಕಂತ ಅವ್ರಿಗೆ ಗೊತ್ತಿಲ್ಲ, ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ವಾಮ ಮಾರ್ಗವಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಒಂದು ಅಶಾಂತತೆಯನ್ನ ಹುಟ್ಟಿಸ್ತಾ ಇದ್ದಾರೆ. ಇಂಥ ಒಂದು ನೀಚ ಕೃತ್ಯ ಕೇಳಿದಂತ ಇವರು ಇವರ ಕಾಲ್ಬುಡದಲ್ಲಿ ಇಲಿ ಸತ್ ಬಿದ್ದದೆ ಬೇರೆ ಕಡೆ ನೋಡ್ತಾ ಇದ್ದಾರೆ. ತಾವು ಒಂದು ಚೆನ್ನಾಗಿ ಆಡಳಿತ ಕೊಟ್ಟು ಒಂದು ಸುಭದ್ರವಾದ ಸರ್ಕಾರವನ್ನ ಆಳಿದ್ದಾರೆ ಅಂತ ಹೇಳಿದ್ರೆ ಅಡ್ಡಿಲಾಗಿತ್ತು, ಅದನ್ನು ಮಾಡ್ಲಿಲ್ಲ. ಇಂಥ ಇದ್ದಾಗ ಈಗ ನಮ್ಮ ಇವರನ್ನ ಅಲುಗಾಡಿಸ್ಲಿಕ್ಕೆ ಶಕ್ಯ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಈಗಾಗಲೇ ನಮ್ಮ ಐದು ಗ್ಯಾರಂಟಿಗಳ ಮೂಲಕ ಎಲ್ಲ ಜನಮನವನ್ನ ಗೆದ್ದಿದ್ದಾರೆ, ಬಡವರ ಪಾಲಿನ ಒಂದು ಬಂಧು ಆಗಿದ್ದಾರೆ. ಅಂತವರನ್ನ ಇವತ್ತು ಹೇಗೆ ಇಳಿಸ್ಬೇಕು, ಆ ರೀತಿಯಾಗಿ ಈ ಕುತಂತ್ರದ ಮೂಲಕ ಇವರು ಮಾಡ್ತಾ ಇದ್ದಾರೆ. ಇದು ಖಂಡನೀಯ ಅಂತ ನಾವು ಹೇಳ್ತಾ ಇದ್ದೇವೆ. ಈಗಾಗಲೇ ರಾಜ್ಯಪಾಲರು ಅವರ ಕೈಗೊಂಬೆ, ಯಾಕಂದ್ರೆ ಒಂದು ಸಂವಿಧಾನಾತ್ಮಕವಾಗಿ ಸಂವಿಧಾನದಿಂದ ನಡಿಬೇಕಂತ ರಾಜ್ಯಪಾಲರೇ ಇವತ್ತು ಈ ರೀತಿಯಾಗಿ ನಡೆದ್ರೆ ಅವರ ಕೈಗೊಂಬೆಯಾಗಿ ಬಿಜೆಪಿಯ ಕೈಗೊಂಬೆ ಆಗಿದ್ದಾರೆ ಅಂದ್ರೆ ಇದು ಬಹಳಷ್ಟು ಅವಹೇಳನಕಾರ ಅಂತ ನಾವು ಹೇಳ್ತಾ ಇದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಒಗ್ಗಟ್ಟಾಗಬೇಕು. ನಮ್ಮ ಸಿದ್ದರಾಮಯ್ಯವನ್ನ ಅಲುಗಾಡಿಸಿ ಕೊಡಬಾರ್ದು. ಅವರೇ ನಮ್ಮ ಮುಂದಿನ ಮುಖ್ಯಮಂತ್ರಿನೂ ಅವರೇ ಆಗ್ತಾರೆ, ಅವರೇ ನಮ್ಮ ದೇಶ ನಮ್ಮ ರಾಜ್ಯದ ನಾಯಕರು ಅಂತ ನಾವು ಹೇಳ್ತಾ ಇದ್ದೇವೆ. ಇವತ್ತೆಲ್ಲ ಅಂತ ಇಡೀ ಒಂದು ರಾಜ್ಯದಾದ್ಯಂತ, ನಮ್ಮ ಉತ್ತರ ಕನ್ನಡ ಇಡೀ ರಾಜ್ಯದಾದ್ಯಂತ ಇವತ್ತು ನಡೀತಾ ಇದೆ ಈ ಒಂದು ಪ್ರತಿಭಟನೆ. ಈ ಪ್ರತಿಭಟನೆಯ ಕಿಚ್ಚು ಇಡೀ ಇವತ್ತೊಂದಲ್ಲ, ನಾಳೆಯಿಂದಲ್ಲ, ದಿನಾಲು ನಮ್ಮ ಮುಖ್ಯಮಂತ್ರಿಗಳಿಗೆ ಯಾವಾಗ ನಮ್ಮ ಅಧಿಕಾರ ನಮಗಿದೆಯೋ ಅವರನ್ನು ಯಾರು ಅಲುಗಾಡಿಸದೇ ಇರುವಂತ ಭದ್ರ ಒಂದು ಕೃತ್ಯನ ಮಾಡೋ ತನಕ ಈ ಹೋರಾಟ ನಡೀತಾ ಇದೆ. ಅದಕ್ಕಾಗಿ ಎಲ್ಲರಿಗೂ ಸಹ ಇವತ್ತು ನಾವು ಹೇಳೋದಿಷ್ಟೇ, ನಮ್ಮ ಬಂದಂತ ನಾಯಕರಿಗಿರ್ಬೋದು, ನಮ್ಮ ಮಹಿಳೆಯರಿಗಿರ್ಬೋದು, ಎಲ್ಲರೂ ಸಹ ನಮ್ಮ ಸಿದ್ಧ. ಯಾಕೆಂದ್ರೆ ಇವತ್ತೆಲ್ಲ ನೂಲು ಹುಣ್ಣಿಮೆ.
ಬೈಕ್ ವೀಲಿಂಗ್ ಯುವಕರಿಗೆ ಬಿಸಿ ಮುಟ್ಟಿಸಿದ ಪೊಲೀಸರು. ಅಡ್ಡಾದಿಡ್ಡಿಯಾಗಿ ಬೈಕ್ ಸವಾರಿ ಮಾಡಿ ಸಾರ್ವಜನಿಕರಿಗೆ ತೊಂದರೆ ನೀಡಿದರೆ ಪೊಲೀಸರ ಶಿಸ್ತು ಕ್ರಮಕ್ಕೆ ಒಳಗಾಗಬೇಕಾಗುತ್ತದೆ, ಎಚ್ಚರಿಕೆ. ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅರೆಗಾಳಿ, ಗಣೇಶ್ ಗುಡಿ ಹಾಗೂ ಇತರ ಭಾಗಗಳಲ್ಲಿ ಬೈಕ್ ಸವಾರರು ವೀಲಿಂಗ್ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವುದನ್ನು ಕಂಡು ಸೋಮವಾರ ಕಾರ್ಯಾಚರಣೆಗೆ ಇಳಿದ ದಾಂಡೇಲಿ ಗ್ರಾಮೀಣ ಠಾಣೆಯ ಪೊಲೀಸರು ವೀಲಿಂಗ್ ನಡೆಸುತ್ತಿದ್ದ ಬೈಕ್ ಮಾಲೀಕರನ್ನು ಕರೆಯಿಸಿ ಎಚ್ಚರಿಕೆ ನೀಡಲಾಯಿತು. ವೀಲಿಂಗ್ ಮಾಡುತ್ತಿದ್ದ ಬೈಕ್ಗಳ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಆರು ಬೈಕ್ಗಳನ್ನು ಜಪ್ತಿ ಮಾಡಲಾಗಿದೆ. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ರಸ್ತೆ ಖಾಲಿ ಇದೆ ಎಂದು ಯುವಕರು ಹುಚ್ಚಾಟ ಮೆರೆಯುವಂತಿಲ್ಲ ಎಂದು ಈ ಮೂಲಕ ಪೊಲೀಸರು ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದಾಂಡೇಲಿ ಸಿಪಿಐ ಭೀಮಣ್ಣ ಸುರಿ, ಪಿಎಸ್ಐಗಳಾದ ಕೃಷ್ಣಗೌಡ ಅರಕೇರಿ, ಡಿ ಜಗದೀಶ್ ಇದ್ದರು.